ಭಾರತದ ಅತಿ ದೊಡ್ಡ ಶ್ರೀಮಂತ ಉದ್ಯಮಿ ಸಿ ಜೆ ರಾಯ್ ಆತ್ಮಹತ್ಯೆ ಪ್ರಕರಣ ನಿಜಕ್ಕೂ ಕೂಡ ಈ ಆತ್ಮಹತ್ಯೆಯ ಸುತ್ತ ಅನೇಕ ತರಹದ ಅನುಮಾನಗಳು ಹುಟ್ಕೊಂಡಿದ್ದಾವೆ. ಬರೋಬ್ಬರಿ ಇಪ್ಪತ್ತೆಂಟು ಸಾವಿರ ಕೋಟಿಯ ಒಡೆಯನಿಗೆ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಸಂದರ್ಭ ಎದುರಾಗಿತ್ತ? ಹಾಗಾದ್ರೆ ನಿಜಕ್ಕೂ ಕೂಡ ಕೌಟುಂಬಿಕ ಕಲಹಗಳಿರಲಿಲ್ಲ, ಬೇರೆ ತರಹದ ಮಾನಸಿಕ ಖಿನ್ನತೆಗೆ ಒಳಗಾಗಿರಲಿಲ್ಲ. ಇಡಿ ಅಧಿಕಾರಿಗಳು ಬರ್ತಾರೆ, ಸಂಬಂಧಪಟ್ಟ ಎಲ್ಲ ದಾಖಲೆಗಳನ್ನು ವಶಪಡಿಸಿಕೊಳ್ತಾರೆ, ಆದರೆ ಈ ಉದ್ಯಮಿಯ ಕೈಯಲ್ಲಿದ್ದಂತಹ ವೆಪನ್ ಅನ್ನು ವಶಪಡಿಸಿಕೊಳ್ಳುವುದಿಲ್ಲ. ಅಧಿಕಾರಿಗಳು ಇದ್ದಂತಹ ಸಂದರ್ಭದಲ್ಲೇ ತನ್ನ ಸ್ವಂತ ಬಂದೂಕಿನಿಂದ ಎದೆಗೆ ಗುಂಡು ಹಾರಿಸಿಕೊಂಡು ಆತ್ಮಹತ್ಯೆ ಮಾಡಿಕೊಳ್ತಾರೆ ಅನ್ನೋದಾದ್ರೆ, ಮೂವತ್ತೆಂಟು ಸಾವಿರ ಕೋಟಿ, ಒಂದು ಸಾವಿರ ಎಕರೆ ಭೂಮಿ ಇದ್ದ ಕಾನ್ಫಿಡೆಂಟ್ ಸಾಮ್ರಾಜ್ಯದ ಕಾನ್ಫಿಡೆನ್ಸ್ ಇದ್ದಂತಹ ಒಬ್ಬ ಉದ್ಯಮಿ, ಆಗರ್ಭ ಶ್ರೀಮಂತನು ಕೂಡ ಆಗಿದ್ದಂತಹ ಉದ್ಯಮಿ ಸಿ ಜೆ ರಾಯ್ ಆತ್ಮಹತ್ಯೆ ಅಂದ್ರೆ ನಂಬೋದಕ್ಕೆ ಯಾರೂ ಸಿದ್ಧರಿಲ್ಲ. ಭಾರತದ ಅನೇಕ ಉದ್ಯಮಿಗಳಿಗೆ ಈ ಕ್ಷಣದವರೆಗೂ ಕೂಡ ಕಾಡ್ತಾ ಇರುವಂತಹ ಪ್ರಶ್ನೆ ಅದು. ಸಿ ಜೆ ರಾಯ್ ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ವ್ಯಕ್ತಿತ್ವದವರಲ್ಲ. ಎಷ್ಟೋ ಜನರಿಗೆ ಇನ್ಸ್ಪೈರ್ ಆಗುವಂತಹ ಸಲಹೆಗಳನ್ನು ಕೊಡ್ತಾ ಇದ್ದಂತಹ ಉದ್ಯಮಿ ಸಿ ಜೆ ರಾಯ್, ಅಂತಹ ಒಬ್ಬ ವ್ಯಕ್ತಿ ಇವತ್ತು ಇದ್ದಕ್ಕಿದ್ದ ಹಾಗೆ ಆತ್ಮಹತ್ಯೆ ಮಾಡಿಕೊಳ್ತಾರೆ ಅನ್ನೋದಾದ್ರೆ, ಅವರ ಕುಟುಂಬಸ್ಥರು ಯಾವುದೇ ಕಾರಣಕ್ಕೂ, ಸ್ವಂತ ಧರ್ಮಪತ್ನಿ ಹೇಳ್ತಾ ಇರೋದು, ನನ್ನ ಗಂಡ ಆತ್ಮಹತ್ಯೆ ಮಾಡಿಕೊಳ್ಳುವ ದುರ್ಬಲ ಮನಸ್ಸಿನವರಲ್ಲ. ವೀಕ್ಷಕರೇ, ಇಲ್ಲಿ ಒಬ್ಬ ಉದ್ಯಮಿಯಾಗಿದ್ದವರು ಆತ್ಮಹತ್ಯೆ ಮಾಡಿಕೊಳ್ಳುವುದಕ್ಕೆ ಸಾಧ್ಯ ಇಲ್ಲ. ಕಾರಣ ಅವರಲ್ಲಿದ್ದಂತಹ ಅನುಕೂಲಗಳು ಜೊತೆಗೆ ಅವರ ಸಂಸ್ಥೆ ಒಂದು ತರಹದ ಶೂನ್ಯ ಸಾಲದ ಸಂಸ್ಥೆಯಾಗಿತ್ತು. ಯಾವುದೇ ಸಾಲದ ಹೊರೆ ಇರಲಿಲ್ಲ. ತಿಂಗಳಿಗೆ ಇಷ್ಟು ಕೋಟಿ ಸಾಲ ಕೊಡಬೇಕಿತ್ತು, ಈ ತರಹದ ಟೆನ್ಷನ್ ಇರಲಿಲ್ಲ. ನೀವು ಅನೇಕ ಕಂಪನಿಗಳು ಮುಳುಗಡೆ ಆಗಿರೋದು ಸಾಲದ ಕಾರಣದಿಂದ, ಆದರೆ ರಾಯ್ ಅವರ ಕಂಪನಿ ಶೂನ್ಯ ಸಾಲದ ಕಂಪನಿ ಆಗಿತ್ತು. ಹಾಗಾಗಿ ಅವರಿಗೆ ಸಾಲದ ಹೊರೆನೋ ಭಾರನೋ ಆ ತರಹದ ಒಂದು ಸಮಸ್ಯೆನೇ ಇರಲಿಲ್ಲ. ಇಪ್ಪತ್ತೆಂಟು ಸಾವಿರ ಕೋಟಿಯ ಒಡೆಯಾಗಿದ್ರು, ಒಂದು ಸಾವಿರ ಎಕರೆ ಭೂಮಿ ಇತ್ತು, ಕೌಟುಂಬಿಕ ಕಲಹಗಳಿರಲಿಲ್ಲ. ಹೀಗೆ ನಾನಾ ತರಹದ ಸೌಕರ್ಯಗಳಿಂದಲೇ ಇದ್ದಂತಹ ಒಂದು ಸಂಸ್ಥೆ ಕಾನ್ಫಿಡೆಂಟ್ ಎನ್ನುವಂತಹ ಸಂಸ್ಥೆಯ ಒಬ್ಬ ಉದ್ಯಮಿ ಕಾನ್ಫಿಡೆನ್ಸ್ ಕಳೆದುಕೊಳ್ಳುವಂತಹ ದುರ್ಬಲ ಉದ್ಯಮಿ ಆಗಿರಲಿಲ್ಲ ಎನ್ನುವಂತಹದ್ದು. ಸೊ ಯಕಶ್ಚಿತ್ ಅಧಿಕಾರಿಗಳ ಪ್ರಶ್ನೆಗಳಿಗೆ ಉತ್ತರಿಸಲಾಗದಂತಹ ದುರ್ಬಲ ಉದ್ಯಮಿಯು ನನ್ನ ಗಂಡ ಅಲ್ಲ ಅಂತ ಹೇಳ್ತಾರೆ. ಈ ತರಹದ ನಾನಾ ಪ್ರಶ್ನೆಗಳು ಸಮಾಜದಲ್ಲಿ ಕಾಡ್ತಾ ಇದೆ. ಹಾಗಾದ್ರೆ ನಿಜಕ್ಕೂ ಕೂಡ ಆಗಿರೋದೇನು? ಒಂದು ಕಾನ್ಫಿಡೆಂಟ್ ಸಂಸ್ಥೆಯ ಅಧ್ಯಕ್ಷರಾಗಿ, ಅದರ ಸ್ಥಾಪಕನಾಗಿ, ಭಾರತೀಯ ಚಲನಚಿತ್ರದ ಅನೇಕ ಹೆಸರಾಂತ ಹನ್ನೊಂದು ಚಿತ್ರಗಳನ್ನ ನಿರ್ಮಾಣ ಮಾಡಿದ, ಒಂದು ಸಾವಿರ ಎಕರೆ ಭೂಮಿಯನ್ನು ಇಟ್ಟುಕೊಂಡಿದ್ದ ಭಾರತದ ಹೆಸರಾಂತ ಉದ್ಯಮಿ ಹಾಗಾದ್ರೆ ಒಬ್ಬ ಮನುಷ್ಯನಿಗೆ ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೆ ಇರುವಂತಹ ಅಷ್ಟು ಕಾರಣಗಳು ಸಿ ಜೆ ರಾಯ್ ಅವರ ಮುಂದಿರಲಿಲ್ಲ. ಆದರೆ ಆತ್ಮಹತ್ಯೆ ಮಾಡಿಕೊಂಡಿರೋದು ಯಾಕೆ? ಅಧಿಕಾರಿ ವಲಯಗಳಲ್ಲಿ, ರಾಜಕೀಯ ವಲಯಗಳಲ್ಲಿ ಎಲ್ಲ ಕಡೆಯೂ ಕೂಡ ಉದ್ಭವಗೊಂಡಿರ್ತಕ್ಕಂತಹ ಒಂದು ಪ್ರಶ್ನೆ, ಸಿ ಜೆ ರಾಯ್ ಆತ್ಮಹತ್ಯೆ ಮಾಡಿಕೊಳ್ಳಬಹುದಾಗಿದ್ದ ಉದ್ಯಮಿ ಆಗಿರಲಿಲ್ಲ ಅನ್ನೋದು. ಅಧಿಕಾರಿಗಳು ಅವರ ಆಸ್ತಿಗೆ ಸಂಬಂಧವಾಗಿ ನಾನಾ ತರಹದ ಪ್ರಶ್ನೆಗಳನ್ನು ಕೇಳ್ತಾರೆ. ಆ ಎಲ್ಲ ಪ್ರಶ್ನೆಗಳಿಗೂ ಕೂಡ ಕಾನ್ಫಿಡೆನ್ಸ್ ಆಗಿ ಉತ್ತರಿಸಿದಂತಹ ಕಾನ್ಫಿಡೆಂಟ್ ಕಂಪನಿಯ ಸಾಮ್ರಾಟ. ಆದರೆ ಅಧಿಕಾರಿಗಳು ಮನೆಯಲ್ಲೇ ಇದ್ದಂತಹ ಸಂದರ್ಭದಲ್ಲಿ ಸ್ವಂತ ಬಂದೂಕಿನಲ್ಲಿ ಗುಂಡು ಹಾರಿಸ್ಕೊಂಡು ಸಾಯ್ತಾರೆ. ಈ ಉದ್ಯಮಿಯ ಆತ್ಮಹತ್ಯೆ ಪ್ರಕರಣ ಈಗ ದೇಶದಾದ್ಯಂತ ಚರ್ಚೆಗೆ ಕಾರಣವಾಗಿದೆ. ಅನೇಕ ತರಹದ ಅನುಮಾನಗಳ ಪ್ರಶ್ನೆಗಳು ಹುಟ್ಟಿಕೊಂಡಿದೆ. ಮುಂದೊಮ್ಮೆ ಬಹುಶಃ ಈ ಆತ್ಮಹತ್ಯೆ ಪ್ರಕರಣ ಬೇರೆ ಬೇರೆ ಮಜಲಿನಲ್ಲಿ, ಬೇರೆ ಬೇರೆ ತಿರುವಿನಲ್ಲೂ ಕೂಡ ಚರ್ಚೆಗೆ ಕಾರಣವಾಗಬಹುದು ಅಂತ ಅಂದಾಜಿಸಲಾಗ್ತಾ ಇದೆ.